ಈ ವರ್ಷ ನೀವು ಯಾವೆಲ್ಲ ಆಟ ಆಡಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಏನಿದಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಆ ಸ್ಮೋಕ್ ಬಿಸ್ಕೆಟ್ ಅದು.
ಇದೇನಂತ ಎಕ್ಸ್ಪ್ಲೇನ್ ಮಾಡ್ತೀರಾ? Hello guys, welcome back to our channel. After long time, ಸುಮಾರು ಒಂದು ತಿಂಗಳು ಆಯಿತು ನಾನು ಬ್ಲಾಗ್ ಏನು ಮಾಡಿ ಹಾಕಲಿಲ್ಲ. ಸೊ ಇದು ಕೃಷಿ ಬ್ಲಾಗ್ ಅಲ್ಲ. ಸೊ ನನ್ನ ಪ್ರೊಫೈಲಲ್ಲಿ ಹೋಗಿ ಪ್ಲೇ ಲಿಸ್ಟಿಗೆ ಹೋಗಿ ಕೃಷಿದು ಕೃಷಿ ಅಂತ ಇದೆ ಹೆಡ್ಡಿಂಗು, ಆ ಕೃಷಿಯಲ್ಲಿ ಹೋಗಿ ನೀವು ನೋಡೋದಾದ್ರೆ ನನ್ನ ಎಲ್ಲ ಕೃಷಿ ವಿಡಿಯೋಸು ಸಿಗತ್ತೆ. ಏಡನು ನಾನು ಮಾತಾಡುವಾಗ ಫುಲ್ಲು ಹಾಡಾಡ್ತಿದ್ದಾನೆ, ನನಗೆ ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ ಹೇಳೋದು. ಇವತ್ತು ನಾವು ಮುಂಡಗೋಡಲ್ಲಿ ತುಂಬಾ ಗೇಮ್ಸ್ ಎಲ್ಲ ಬಂದಿದೆ, ಅಂದ್ರೆ ಮಾರಿಕಾಂಬ ಜಾತ್ರೆ ನಡೀತಾ ಇದೆ. ಸೊ ಮಕ್ಕಳಿಗೆಲ್ಲ ಒಂದು ಒಳ್ಳೆ ಗುಡ್ ಮೆಮೊರೀಸ್ ಅನ್ನ ಕ್ರಿಯೇಟ್ ಮಾಡೋಣ ಅಂತ ನಾವು ಮುಂಡಗೋಡ್ ಜಾತ್ರೆಗೆ ಹೋಗ್ತಾ ಇದೀವಿ, ಸ್ವಲ್ಪ ಆಟ ಎಲ್ಲ ಆಡ್ಸೋಣ ಅಂತ. ಸೊ ನಾನು ಲಾಸ್ಟ್ ಟೈಮು ಎಂತ ಅಡ ಏಡನೆ ಎಂತ ಅಡ ಪಾಯಿಂಟ್ ಕೈ ಹಿಡ್ಕ.
ವಾಯಿನ ಕೈ
ಸೊ ನಾನು ಲಾಸ್ಟ್ ಟೈಮು ಮಾರಿಕಾಂಬ ಜಾತ್ರೆ ಸಿರ್ಸಿಲಿ ಹೋಗಿದ್ದು.
ಪೂಚ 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 ಪೂಚ.
ನನ್ನ ಡಿಗ್ರಿ ಎಲ್ಲ ಸಿರ್ಸಿಲೇ ಆಗಿದ್ದು. ಅಲ್ಲಿ ಒಂದು ಒಳ್ಳೆ ಮೆಮೊರೀಸ್ ಇತ್ತು, ಫ್ರೆಂಡ್ ಸರ್ಕಲ್ ಎಲ್ಲ ನಾವು ಹೋಗಿದ್ದು. ಇವಾಗ ಸುಮಾರು ಒಂದು ಒಂಬತ್ತು ಹತ್ತು ವರ್ಷದ ಮೇಲೆ ಮತ್ತೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಒಂದು ಒಳ್ಳೆ ಜೈಂಟ್ ವೀಲ್ ಎಲ್ಲ ಹತ್ತಿಸ್ಬೇಕಂತ ಇದೆ. ಮಕ್ಳಿಗೆ ಹತ್ತಿಸ್ ಹತ್ತಿಸ್ತೀನೋ ಇಲ್ಲ, ನಾನು ಜೈಸನ್ ಅಂತೂ ಹತ್ತುತ್ತೀವಿ. ಸೊ ಗೈಸ್, ನೋಡೋಣ ಇವತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿರತ್ತೆ ಅಂತ. ನಿಮ್ಗೂ ಕೂಡ ಮುಂಡಗೋಡಿನ ಜಾತ್ರೆಯನ್ನ ತೋರಿಸ್ತೀನಿ. ಮಮ್ಮಿ ಇದ್ದಾರೆ ನನ್ನ ಜೊತೆ.
ಮಮ್ಮಿ ಇದ್ದಾರೆ. ಅಮ್ಮು ಮತ್ತು ನಮ್ಮ ಪಾಪುಗೆ ಆಟ ಆಡ್ಸ್ಲಿಕ್ಕಂತಾನೆ ನಾವು ಹೋಗ್ತಾ ಇರೋದು.
ಮಮ್ಮಿ ಒಂದು ವಾರದಿಂದನೇ ಹೇಳ್ತಾ ಇದ್ರು, ಅಮ್ಮುಗೆ, ಮಗಳಿಗೆ ಮತ್ತೆ ನಮ್ಮ ಚಿಕ್ಕವನ ಮಗನಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅವರಿಗೆ, ಅವ್ರ ಮೆಮೊರೀಸನ್ನ ರೀಕ್ರಿಯೇಟ್ ಮಾಡಲಿಕ್ಕೆ ಮಮ್ಮಿನೂ ನಮ್ಮ ಜೊತೆ ಇದ್ದಾರೆ.
ದೊಡ್ಡವರಾಗಿಂದ ಅದು ನೆನಪಿಸ್ಕೊಳಕ್.
ಅದೇ ದೊಡ್ಡವರಾದ್ಮೇಲೆ ಅವ್ರಿಗೆ ಒಂದು ಮೆಮೊರೀಸ್ ಇರಬೇಕಲ್ಲ, ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆಯಿಂದ ಅರ್ಶಿಂಗೇರಿಯಿಂದ ಮುಂಡಗೋಡು ಒಂದು ಟ್ವೆಲ್ವ್ ಕಿಲೋಮೀಟರ್ಸ್ ಆಗುತ್ತೆ. ಇವಾಗ ನಾವು ಇಂದೂರ್ ಅನ್ನೋ ಒಂದು ಹಳ್ಳಿಯಿಂದ ಕ್ರಾಸ್ ಆಗಿ ಹೋಗ್ತಾ ಇದ್ದೀವಿ. ಸೊ ಇಂದೂರು ಹಳ್ಳಿ, ಇಂದೂರಿಂದಾನೇ ನಾವು ಹೋಗ್ಬೇಕು ಮುಂಡಗೋಡಿಗೆ ಹೋಗ್ಬೇಕಂದ್ರೆ. ಅಮ್ಮುಗೆ ಜೇಂಟ್ ವೀಲಲ್ಲಿ ಹತ್ತಿಸ್ ಬಿಟ್ಬಿಡ್ತಾರಂತೆ, ಅದಕ್ಕೆ ನಗ್ತಿದ್ದಾಳೆ. ಇಲ್ಲಿ ಫುಲ್ ದನಗಳೆಲ್ಲ ಬರ್ತಾ ಇದೆ. ಸೊ ಅಂಬಾ ಅಂಬಾ ಅಂತಿದ್ದಾನೆ.
ಎಲ್ಲ ಮನೆಗೆ ಹೋಗ್ತಾ ಇದೆ ದನಗಳೆಲ್ಲ. ಏಡನ್ ಎವಡಪ್ಪ ಏಡನ್ ಏಡನ್ದು ಫಸ್ಟ್ ಟೈಮ್ ಜಾತ್ರೆ ಇದು ನೋಡ್ಲಿಕ್ಕೆ. ಅವನಿಗೆ ಈ ತರ ಆಟ ಏನು ನೋಡಿಲ್ಲ. ಅಮ್ಮಂದು ಸೆಕೆಂಡ್ ಟೈಮ್. ಇದು ನಮ್ಮ ಕೊಪ್ಪದ ಕೆರೆ. ಸೊ ಈ ಕೆರೆಯಿಂದಾನೇ ನಮ್ಮ ಕೃಷಿಯಲ್ಲಿ ಸುಮಾರು ಜನ ಈ ನೀರು ಯೂಸ್ ಮಾಡ್ಕೊಳ್ತಾರೆ. ಸೊ ಸನ್ಸೆಟ್ ಆಗ್ತಾ ಇದೆ, ಸೂರ್ಯಾಸ್ತಮವಾಗ್ತಾ ಇದೆ. ಸಿಕ್ಸ್ ಓ ಕ್ಲಾಕ್ ಎಲ್ಲ ಆಗ್ತಾ ಇದೆ ಇವಾಗ. ಸೊ ಮುಂಡಗೋಡ್ ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಇದ್ದೀವಿ.
ಸೊ ನಮ್ಮ ಮುಂಡಗೋಡ್ ಬಗ್ಗೆ ಕ್ವಿಕ್ಕಾಗಿ ಹೇಳೋದಾದರೆ, ನಮ್ಮ ಮುಂಡಗೋಡಲ್ಲಿ ಹದಿನಾರು ಗ್ರಾಮ ಪಂಚಾಯಿತಿ ಇದ್ದು ತೊಂಬತ್ತು ಹಳ್ಳಿಯ ಸೊಬಗನ್ನು ಹೊಂದಿದೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ರು ಅಷ್ಟೇ ಅಲ್ಲದೆ ಜೈನರು, ಸಿದ್ದಿ ಜನಾಂಗದವರು, ಟಿಬೇಟಿಯನ್ನರು, ಗೌಳಿ ಜನಾಂಗದವರು ಮತ್ತು ಕೇರಳೀಯನ್ನರು, ತಮಿಳರು, ಲಮಾಣಿಗಳು, ಒಟ್ಟಿನಲ್ಲಿ ಸರ್ವ ಜನಾಂಗಗಳ ಶಾಂತಿಯ ತೋಟ ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಗೊತ್ತಾ? ಅಷ್ಟೇ ಅಲ್ಲದೆ ಇಲ್ಲಿ ಜಗತ್ ಪ್ರಸಿದ್ಧವಾದಂಥ ಮಿನಿ ಟಿಬೆಟ್ ಕೂಡ ನಮ್ಮ ಮುಂಡಗೋಡಲ್ಲಿದೆ. ಹಾಗೆ ಅತ್ತಿವೇರಿ ಪಕ್ಷಿಧಾಮ, ಬಾಚಣಕಿ ಜಲಾಶಯ ಕೂಡ ತುಂಬ ಫೇಮಸ್.
ಮಮ್ಮಿ ನೀರಿನ ಬಾಟ್ಲಿ ಎಷ್ಟು ದೊಡ್ಡ ತಂದಿದಾರ ಅಂತ ಹೇಳ್ತಿದ್ದಾನೆ. ಸೊ ನಾವು ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಪಾರ್ಕಿಂಗ್ ಮಾಡ್ಕೊಂಡು ಇವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅಮ್ಮು ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿದ್ದಾಳೆ. ಮಮ್ಮಿ ಅಮ್ಮನ ಎತ್ಕೊಂಡು ಹೋಗ್ತಿದ್ದಾರೆ. ಜನ ತುಂಬಾ ಇದ್ದಾರೆ ಆಲ್ರೆಡಿ. ಅಮ್ಮೂಸ್.
ಸೊ ದೂರದ ಊರಿಗೆ ಕೆಲ್ಸಕ್ಕೆ ಹೋದವರು ತಮ್ಮ ಊರಿಗೆ ಮರಳಿ ಬಂದು ಇದರಲ್ಲಿ ಪಾಲ್ಗೊಳ್ತಾರೆ. ಎಲ್ಲರ ಮುಖದಲ್ಲಿರುವಂಥ ಈ ಒಂದು ನಗುನ ನೋಡಿ ಎಷ್ಟು ಖುಷಿ ಆಗತ್ತೆ.
ವಹಿಸಬೇಕು ಮತ್ತು ತಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ಹೆಚ್ಚಿಗೆ ಗಮನವನ್ನ ಕೊಡಿ. ತಾವೆಲ್ಲ ಸಿಸಿಟಿವಿ ಕಣ್ಗಾವಲಲ್ಲಿದ್ದೀರಿ ಮತ್ತು ಪೊಲೀಸಿನವರ ಕಟ್ಟೆಚ್ಚರದಲ್ಲಿದ್ದೀರಿ.
ಇಲ್ಲಿ ಎಲ್ಲಿ ನೋಡಿದ್ರು colour colour L E D lighting ಸರಗಳಿಂದನೇ full ಅಲಂಕಾರ ಮಾಡಿಬಿಟ್ಟಿದ್ದಾರೆ.
ಆಲ್ರೆಡಿ ಅನೌನ್ಸ್ಮೆಂಟ್ಸ್ ಎಲ್ಲ ನಡೀತಾ ಇದೆ, ಮಕ್ಕಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿ, ಎಲ್ಲರೂ ಸೇಫ್ ಆಗಿರೋಣ ಜಾತ್ರೆಯಲ್ಲಿ.
ಇಲ್ಲಿ ನೋಡಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟ ಆಗುವಂಥ ಏನೆಲ್ಲ ಸ್ಟಾಲ್ ಹಾಕಿದ್ದಾರೆ. ಇವತ್ತು ನಮ್ಮ ಮುಂಡಗೋಡ್ ಜಾತ್ರೆಯಲ್ಲಿ ಫುಡ್ ಕೋರ್ಟಿಂದ ಹಿಡಿದು ಶಾಪಿಂಗ್ ಏರಿಯಾನ ನೋಡೋಣ. ಒಂದು ಕಡೆ ಘಮಘಮಿಸೋ ಮಿರ್ಚಿ ಗಿರ್ಮಿಟ್ ವಾಸನೆ ಬರ್ತಾ ಇತ್ತು, ಇನ್ನೊಂದು ಕಡೆ ಮಕ್ಕಳನ್ನು ಸೆಳೆಯೋ ಕಲರ್ಫುಲ್ ಆಟಿಕೆಗಳು, ಸ್ಟೇಷ್ನರಿ ಐಟಮ್ಗಳು ಹಿಡಿದು ಮನೆಗೆ ಬೇಕಾದಂಥ ಎಲ್ಲ ಸಾಮಾನುಗಳು ಇಲ್ಲಿ ಸಾಲು ಸಾಲಾಗಿ ಸ್ಟಾಲನ್ನು ಇಟ್ಟಿದ್ರು. ಈ ಜಾತ್ರೆಯಲ್ಲಿ ನೀವೇನೆಲ್ಲ ಆಟ ಆಡಿದ್ರಿ ಮತ್ತು ನೀವು ಹೇಗೆ ಎಂಜಾಯ್ ಮಾಡಿದ್ರಿ, ನಿಮ್ಮ ಅನುಭವಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಫಸ್ಟು ನಮ್ಮ ಮಕ್ಕಳಿಗೆ ಟಾಯ್ ಕಾರನ್ನು ನಾವು ಹತ್ಸಿದ್ವಿ. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದಾರೆ, ಪೇರೆಂಟ್ಸು ಕೂಡ ಅಷ್ಟೇ ಎಕ್ಸೈಟ್ಮೆಂಟಲ್ಲಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ ಮಕ್ಕಳು. ಜಾತ್ರೆಗೆ ನನ್ನ ತಮ್ಮಂದರು, ನನ್ನ ತಮ್ಮಂದಿರ ಫ್ರೆಂಡ್ಸ್ ಕೂಡ ಬಂದಿದ್ದರು. ಅವರು ಆಲ್ರೆಡಿ ಎಲ್ಲ ಆಟ ಎಲ್ಲ ಆಡಿ ನಿಂತ್ಕೊಂಡಿರೋದಿದು.
ಇಲ್ಲಿ ಒಂದು ವರ್ಷ ಆಗಿರುವಂಥ ಒಂದು ಪುಟ್ಟ ಮಗು ಇತ್ತು ನೋಡಿ. ಆ ಮಗುನ ಪೇರೆಂಟ್ಸು ಮತ್ತು ಮಗು ಎಷ್ಟು ಎಂಜಾಯ್ ಮಾಡ್ತಾಯಿತ್ತು ನೋಡಿ, ತುಂಬ ಖುಷಿ ಆಯಿತು ನಮಗೂ. ಇಬ್ಬರು ಮಕ್ಕಳು ಟಾಯ್ ಕಾರ್ ಆದಮೇಲೆ ಟಾಯ್ ಟ್ರೈನನ್ನು ಕೂಡ ಹತ್ಸಿದ್ವಿ. ಇಲ್ಲಿ ತುಂಬ ಜನರ ಮಕ್ಕಳ ಪೇರೆಂಟ್ಸು ನಮಗೆ ಪರಿಚಯ ಇದ್ದವರೇ ಇದ್ದರು. ನಂದಿಘಟ್ಟ, ಮುಂಡಗೋಡು, ಹಾಗೆ ಇಂದೂರು, ಕೊಪ್ಪದವರು. ಆ ಮಕ್ಕಳು ಕೂಡ ತುಂಬ ಇಲ್ಲಿ ಎಂಜಾಯ್ ಮಾಡ್ತಾನೆ ಇದ್ದರು. ಇಲ್ಲಿ ನೋಡಿ ಮಕ್ಕಳು ಜಂಪಿಂಗ್ ಗೇಮನ್ನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ನಾವು ಅಮ್ಮೂನ ಕರ್ಕೊಂಡು ಡ್ರ್ಯಾಗನ್ ಟ್ರೈನಿಗೆ ಹತ್ತಿದ್ವಿ. ಸೊ ದೊಡ್ಡೋರಿಗೆ ಇದೇನು ಅಷ್ಟೊಂದು ಎಕ್ಸೈಟ್ಮೆಂಟ್ ಏನೂ ಇರಲ್ಲ, ಬಟ್ ಚಿಕ್ಕ ಮಕ್ಕಳು ಇರುವಂಥ ಪೇರೆಂಟ್ಸು ಆಲ್ಮೋಸ್ಟ್ ಎಲ್ಲರೂ ಹತ್ತುತ್ತಾರೆ. Because ಅವ್ರ ಖುಷಿನೇ ಅಲ್ವಾ ನಮ್ಮ ಖುಷಿ. ಸೊ ಅದಕ್ಕೆ ಹತ್ತಿದ್ವಿ ನಾವು. ಅದಾದಮೇಲೆ ನಾನು ನನ್ನ ತಮ್ಮ ಕೊಲಂಬಸ್ ಹತ್ತೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಮೇಲೆ ಹೋದ್ವಿ. ಅವರು ಬಾಕ ಹಿಂದ್ಗಡೆ ಹೋಗೋಣ ಅಂತ ಅಂದರು. ಬಟ್ ನನಗೆ ಅವ್ರ ಜೊತೆ ನಿಂತ್ಕೊಳ್ಳೋಷ್ಟು ಧೈರ್ಯ ಇರಲಿಲ್ಲ. ಆವಾಗ ನಾನು ಮುಂದ್ಗಡೆನೇ ಕುತ್ಕೊಂಡಿದ್ದೆ. ಆವಾಗ ಇವರು ಮೂರು ಜನ ಒಟ್ಟಿಗೆ ಕುತ್ಕೊಂಡಿದ್ರು. ಇವ್ರ ಹತ್ರ ಕೇಳಿದೆ ನಾನು, ನಾನು ಬಂದು ಜಾಯ್ನ್ ಆಗಲ್ಲ ಅಂತ. ಇವರು ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಕೊಲಂಬಸ್ ಏನೋ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಅದು ಎತ್ತರಕ್ಕೆ ಹೋಗ್ತಿದ್ದಂಗೆ ನನಗಂತೂ ಎದೆ ಬಡಿತ ತುಂಬ ಸ್ಪೀಡ್ ಆಯಿತು. ಬಟ್ ನನ್ನ ಪಕ್ಕದಲ್ಲಿರೋರು ಅವ್ರ ಎಕ್ಸ್ಪ್ರೆಷನ್ ನೋಡಿ ಪಾಪ ನನಗೆ ಸೀಟ್ ಬೇರೆ ಕೊಟ್ಬಿಟ್ರು. ಅವರು ಕಾರ್ನರಲ್ಲಿ ಕುತ್ಕೊಂಡಿದ್ರು. ಎತ್ತರಕ್ಕೆ ಹೋಗಿ ಕೆಳಗೆ ಬರ್ತಾ ಇತ್ತು, ಹೊಟ್ಟೆಲಾಗೋ ಆ ಸಂಚಲನ ಇದೆ ಅಲ್ಲ, ಈ ಆಟದ ಒಂದು ಅಸಲಿ ಮಜಾ ಅಂತಲೇ ಹೇಳ್ಬೋದು. ಸೊ ನೋಡಿ ಇದು ಹೇಗೆ ಹೋಗ್ತಾ ಇದೆ ಅಂತ. ಸೊ ನೀವು ಕೂಡ ಕೊಲಂಬಸ್ಸು ಜೈಂಟ್ ವೀಲ್ ಯಾರೆಲ್ಲ ಹತ್ತಿದ್ದೀರಾ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗಾಗಿರುವಂಥ ಎಕ್ಸ್ಪೀರಿಯನ್ಸು. ಲೈಫಲ್ಲಿ ನಾವು ಒಂದ್ಸಾರಿ ಕಂಫರ್ಟ್ ಝೋನಿಂದ ಹೊರಗೆ ಬಂದು ಈ ಥರ ಆಟಗಳನ್ನು ನಾವು ಆಡುವಾಗ ನಮಗೆ ಸಿಗೋ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ಅದು ಯಾರ ಹತ್ರನೂ ಹೇಳೋಕ್ಕಾಗಲ್ಲ. ನಮ್ಮ ಮುಖದಲ್ಲಿರುವಂಥ ಖುಷಿ ನೋಡಿ, ಖುಷಿನೂ ಇದೆ ಒಂದು ಕಡೆ, ಏನು ಹೇಳಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಇವರು ನಮ್ಮ ಮುಂಡಗೋಡವರೇ. ಇವ್ರ ಹತ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳಿದೆ. ಒನ್ ಹೆಲ್ ಎಕ್ಸ್ಪೀರಿಯನ್ಸ್ ಅಂತ ತಮ್ಮ ಅನುಭವಗಳನ್ನು ಶೇರ್ ಮಾಡಿಕೊಂಡ್ರು.
Bullet Royal Enfield Bullet Booking master booking.
ನೆಕ್ಸ್ಟ್ ನಾವು ಬಂದಿದ್ದು Well of Death ಅಂತ ಕರೀತಾರೆ, ಇಲ್ಲಾಂದರೆ ಸರ್ಕಸ್ ಬಾವಿ ಅಂತಲೂ ಕರೀತಾರೆ. ಕೆಲವೊಂದು ಕಡೆ ಎಲ್ಲ ಸಾವಿನ ಬಾವಿ ಅಂತಲೂ ಕರೆಯುವಂಥ ಒಂದು ಈ ಆಟವನ್ನು ನಾವು ಆಡ್ ನೋಡಲಿಕ್ಕೆ ಬಂದ್ವಿ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಬೈಕ್ ಮತ್ತು ಕಾರುಗಳನ್ನು ಲಂಬವಾಗಿ ಓಡಿಸೋ ಒಂದು ಸಾಹಸ ಪ್ರದರ್ಶನವನ್ನು ತೋರಿಸ್ತಾರೆ ನಮಗೆ. ನಮ್ಮ ಮುಂಡಗೋಡು ಜಾತ್ರೆಯ ಅಸಲಿ ಮಜಾ ಇಲ್ಲಿದೆ ನೋಡಿ. ಸಾಕ್ಷಾತ್ ಸಾವಿನ ಜೊತೆಗಿನ ಸರಸ ಇದು. ಈ ಮರಣ ಬಾವಿಯಲ್ಲಿ ಬೈಕ್ಗಳ ಗರ್ಜನೆ ಆಲ್ರೆಡಿ ಶುರುವಾಗಿದೆ. ಎದೆ ಗಟ್ಟಿರೋನೇ ಇಲ್ಲಿ ನಿಲ್ಲೋಕೆ ಸಾಧ್ಯ. ಅದಾದಮೇಲೆ ನಮ್ಮ ಮಮ್ಮಿದು ಚೈಲ್ಡ್ಹುಡ್ ಫ್ರೆಂಡು ಸುಶೀಲಾ ಆಂಟಿ ಅಂತ ಸುಮಾರು ಆರು ವರ್ಷಗಳ ಮೇಲೆ ಮಮ್ಮಿ ಅವ್ರನ್ನ ನೋಡಿದ್ರು. ಅವ್ರು ನೋಡಿದ್ಮೇಲೆ ಮಮ್ಮಿ ಕಣ್ಣೇ ತುಂಬ್ತಾ ಇತ್ತು. ತುಂಬ ಎಕ್ಸೈಟೆಡ್ ಆಗಿದ್ದರು. ಅವ್ರನ್ನ ತುಂಬ ಅಪ್ಪಿ ಹಿಡ್ಕೊಂಡೆಲ್ಲ ಫೋಟೋ ಎಲ್ಲ ತಗೊಳ್ತಾ ಇದ್ರು. ಸೊ ಅವರ ಹಳೆ ಮೆಮೊರೀಸ್ ಎಲ್ಲ ಮೆಮೊ ಮೆಲುಕು ಹಾಕ್ತಾ ಇದ್ರು. ಸೊ ಅವರು ಅವರ ಖುಷಿಯನ್ನು ನೋಡಿ ನಮಗೂ ತುಂಬ ಖುಷಿ ಆಯಿತು. ಅದಾದಮೇಲೆ ಮಗಳು ಜಂಪಿಂಗ್ ಗೇಮ್ ಆಡಬೇಕಂತ ಹೇಳಿದ್ಲು. ಇನ್ನೊಬ್ಬಳನ್ನ ಫ್ರೆಂಡ್ ಮಾಡಿಕೊಂಡು ಅವರಿಬ್ಬರು ಕೈ ಹಿಡ್ಕೊಂಡು ತುಂಬ ಚೆನ್ನಾಗಿ ಅವರು ಎಂಜಾಯ್ ಮಾಡಿ ಆಡ್ತಾಯಿದ್ರು.
ನಾನು ಆಡಿದ್ದೆ ಲಾಸ್ಟ್ ಟೈಮು, ನನಗೆ ಆಗೇ ಇಲ್ಲ. ಸೊ ಈ ಸಾರಿ ನಾನು ಆಡ್ತಾ ಇಲ್ಲ because already late ಆಗ್ಬಿಟ್ಟಿದೆ. Already time is ten thirty ಆಗಿದೆ. ಸೊ
ಮನೆಯಿಂದ ನಾವು ಬರ್ತಾ ಇರುವಾಗ ಜೇಂಟ್ ವೀಲ್ ಹತ್ತಬೇಕಂತಲೇ ಬಂದಿದ್ದು, ಬಟ್ ಹತ್ತೋಕ್ಕಾಗಿಲ್ಲ ನಮಗೆ. ಅಲ್ಲಿ ಸರ್ಕಸ್ ಬಾವಿ ಹತ್ರನೇ ತುಂಬ ಒನ್ ಅವರ್ ಟೈಮ್ ಹೋಗ್ಬಿಡ್ತು. ಸೊ ನೆಕ್ಸ್ಟ್ ಟೈಮ್ ಹತ್ತೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಅಮ್ಮು ಈ ಆಟನ ಆಡಬೇಕಂತ ಹೇಳಿದ್ಲು. ಲ್ಯಾಡರ್ ಥರ ಇದು ಕ್ಲೈಂಬ್ ಮಾಡಿಬಿಟ್ಟು ಕೆಳಗಡೆ ಜಾರು ಬಂಡಿ ಥರ ಕೆಳಗಡೆ ಬರುವಂಥ ಆಟ. ಸ್ಟಾರ್ಟಿಂಗ್ ಏನೋ ತುಂಬ ಹುಮ್ಮಸ್ಸಿನಲ್ಲಿ ಮೇಲೆ ಹತ್ತಿ ಆಟ ಆಡ್ತಾಯಿದ್ಲು. ಲಾಸ್ಟ್ ಲಾಸ್ಟು ಅವಳಿಗೆ ಟಯರ್ಡ್ ಆಗಿ ಪ್ರತಿಯೊಂದು ಹೆಜ್ಜೆ ಇಟ್ಟು ಹತ್ತುವಾಗ ಅವಳು ಕೆಳಗಡೆ ಬರ್ತಾಯಿದ್ಲು. ಸೊ ಅವಳು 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 ನಗ್ ತುಂಬ ನಗ್ತಾಯಿದ್ಲು. ನಮ್ಮ ಮಮ್ಮಿನೂ ಅವಳು ಹತ್ತೋದು ನೋಡಿನೂ ತುಂಬ ನಗ್ತಾಯಿದ್ರು. ಇನ್ನೂ ತುಂಬ ಆಟಗಳು ಬಂದಿದ್ವು. ಬ್ರೇಕ್ ಡ್ಯಾನ್ಸ್ ಗೇಮು, ಟೊರ ಟೊರ ಗೇಮು. ನಮ್ಗೆ ಅದೆಲ್ಲ ಆಡಲಿಕ್ಕೆ ಟೈಮ್ ಸಿಗಲಿಲ್ಲ.
ಏನಿದಂತ ಎಕ್ಸ್ಪ್ಲೇನ್ ಮಾಡ್ತೀರಾ? ಇದೇನಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಜೈಸನು ಈ ಬಿಸ್ಕೆಟ್ ಬಾಯಿಗೆ ಹಾಕಿದಾಗ ತುಂಬ ಕೋಲ್ಡ್ ಇತ್ತು ಅಕ್ಕ ಅಂತ ಹೇಳ್ತಾ ಇದ್ದ.
ಮೂಗ್ನಾಗಿಂದ ಬಾಯಾಗಿಂದೆಲ್ಲ ಹೋಗಿ ಬರಂತೈತಿ.
ಇಲ್ಲಿ ಸಣ್ಣ ಮಿನಿ ವಾಟರ್ ಬೋಟಿಂಗ್ ಕೂಡ ಇತ್ತು. ಅಂದರೆ ಪ್ಲಾಸ್ಟಿಕ್ ದೋಣಿಗಳಲ್ಲಿ ಆಡುವಂಥ ಒಂದು ಆಟ.
ಅದಾದಮೇಲೆ ನಾವು ರಿಂಗ್ ಗೇಮನ್ನು ಕೂಡ ಆಡಿದ್ವಿ. ಒಂದು ಐದು ರಿಂಗ್ ಕೊಡ್ತಾರೆ, ನಾನು ಒಂದು ಎರಡು ರಿಂಗು ಹಾಕಿ ನೋಡಿದೆ. ಸೊ ಇದು ಐದು ರಿಂಗಲ್ಲಿ ಮೂರು ಸಾರಿ ನಾವು ಕರೆಕ್ಟಾಗಿ ಈ ಕೋಲ್ಡ್ ಡ್ರಿಂಕ್ಸು ಇಲ್ಲ ದುಡ್ಡನ್ನು ಇಟ್ಟಿರ್ತಾರೆ, ಅದರಲ್ಲಿ ನಾವು ಹಾಕಿದ್ರೆ ನಾವು ವಿನ್ ಆಗ್ತೀವಿ. ಜೈಸನ್ದು ಮೂರು ರಿಂಗಲ್ಲಿ ಎರಡು ರಿಂಗು ಕರೆಕ್ಟಾಗಿ ಬೀಳುತ್ತೆ, ಒಂದು ರಿಂಗ್ ಅವನಿಗೆ ಮಿಸ್ ಆಗಿಬಿಡುತ್ತೆ. ಸೊ ಈ ವಿಡಿಯೋನ ನೀವು ಇಲ್ಲಿ ತನಕ ನೋಡಿರ್ತೀರ ಅಂದರೆ ಡೆಫಿನೆಟ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ನಿಮ್ಮ ಅನುಭವಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ಲರೂ ಸೇಫ್ ಆಗಿರಿ. Have a good day.